ಸಮೃದ್ಧಿ ಗೊಬ್ಬರ ಯೂಸ್ ಮಾಡಿದಿರಲ್ವಾ ನೀವು?
ಹ್ಮ್ ಹ್ಮ್.
ನಿಮ್ಗೆ ಏನ್ ಚೇಂಜಸ್ ಅಂದ್ರೆ ನಮ್ ಗೊಬ್ಬರ ಹಾಕಿ ಏನ್ ಚೇಂಜಸ್ ಕಾಣಿಸ್ತು?
ನಾನು ಹಾಕಿದ ಮೇಲೆ ನಿನಗೆ 2-3 ಸಾರಿ ಹೇಳಿದ್ನಲ್ಲ ಮೇಡಮ್, ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಹೌದು ಸರ್. ಹ್ಞೂ ಸರ್.
ಲಾಸ್ಟ್ ಇಯರ್ಗಿನ ಚೆನ್ನಾಗಿ ಬಂದಿದೆ ಗಿಡ ಎಲ್ಲ ಮೆತ್ತ. ನೀವು ಒಂದ್ಸರಿ ಫೋನ್ ಮಾಡಿದ್ರಲ್ಲ, ನೆಲ ನೋಡ್ರಿ ಮೆತ್ತಗೆ ಇದೆಯಾ ಹೇಗಿದೆ ಅಂತ ನೋಡಿದ್ರೆ ನಾನು ಬಂದು ಟೆಸ್ಟ್ ಮಾಡಿದೆ.
ಹಾ ಸರ್. ಹಾ ಸರ್.
ಅವಾಗ ನೋಡಿದ್ರು ಕೂಡ ಸ್ಮೂತ್ ಆಗಿತ್ತು ಎಲ್ಲ.
ಹ್ಮ್.
ಎರೆಹುಳ ತೆಗೆದ್ಮೇಲೆ ಹೆಂಗ್ ಬರುತ್ತೋ ಆ ಟೈಪ್ ಎಲ್ಲ ಬಂದಿತ್ತು, ಚೆನ್ನಾಗಿತ್ತು.
ಹ್ಮ್.
ಈ ಸರಿ ನನಗೆ ಒಳ್ಳೆ ನೀನು ಕೊಟ್ಟಿರೋದ್ರಿಂದ ಒಳ್ಳೆ ಗ್ರೋತು ಬಂದಿದೆ ಗಿಡ.
ಹಾ ಸರ್. ಹಾ ಸರ್.
ಗೊನೆನೂ ಇದೆ ನೋಡ್ರಿ. ಇವಾಗ ನೀನು ನೋಡು, ಅವತ್ತು ಬಂದಾಗ ಹೆಂಗಿತ್ತು ತೋಟ, ಇವತ್ತು 5-6 ಗೊನೆ ಮೇಲಿದೆ.
ಹಾ ಸರ್.
6 ಇದೆ, 6 ಅಂತೂ ಇದೆ, ಯಾವ್ದೋ ಒಂದು ಬಂದಿದೆ.
ಆರು ಗೊನೆ. ಆರು ಗೊನೆ ಆಗ್ಲೇ ಮೂರ್ ಕೊಯ್ಲ್ ಮಾಡಿ, ಮೂರ್ ಗೊನೆ ಕೊಯ್ಲ್ ಮಾಡಿದೀರಾ?
ಹಾಂ, 3 ಕೊಯ್ಲು ಮಾಡಿದ್ವಿ, 3 ಕೊಯ್ಲೆ.
ಮೂರ್ ಕೊಯ್ಲ್ ಮಾಡಿದೀರಾ.
ಇಲ್ಲಿಗೆ 28 ಕ್ವಿಂಟಲ್ ಹೋಗಿದೆ.
ಇನ್ನ ಒಂದು ನಮ್ ಗೊಬ್ಬರ ಹಾಕೋದ್ರಿಂದ ಇದು ಎಲ್ಲ ಒಟ್ಟು ಭೂಮಿ ಸುತ್ತು ನಾನ್ ಹೇಳ್ದಂಗೆ.
ಭೂಮಿ ಲೂಸ್ ಬಂದಿದೆ, ಎಲ್ಲ ಲೂಸ್.
ಹಾ ಸರ್, ನಾನ್ ಹೇಳ್ದಂಗೆ ಇದ್ರ ಸುತ್ತು ಹಾಕಿ ಮಣ್ಣು ಮುಚ್ಚಿದೀರಾ.
ಹಾಂ, ಹಾಕಿದೀವಿ ಹಾಕಿದ್ವಿ ಹಾಕಿದೀವಿ ಮೇಡಮ್.
ಹಂಗೆ ಮಣ್ಣೆಲ್ಲ ಮೆತು ಐತೆ.
ಮೆತ್ತು ಐತೆ, ಮಣ್ಣು ಮತ್ತು ಇದೆ.
ಚೆನ್ನಾಗೈತ್ ನೋಡ್ರಿ. ಹ್ಮ್.
ನಾನೇನು ಬೇರೆ ಯಾವುದೂ ಇಲ್ಲ, ಬೇರೆ ಯಾವುದು ನಾನು ವೆರೈಟಿ ಯಾವ ಗೊಬ್ಬರನೂ ಹಾಕಿಲ್ಲ.
ಹಾ ಸರ್.